ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ Asha's Plants and Flowers YouTube ಚಾನಲ್ಗೆ ಸ್ವಾಗತ. ನಾನಿವತ್ತು ನಿಮಗೆ ನೈಟ್ರೋಜನ್ ರಿಚ್ ಆಗಿರುವಂಥ ಒಂದು ಫರ್ಟಿಲೈಸರ್ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಅದು ಯಾವುದು ಅಂತಂದರೆ ನಮ್ಮ ಕಿಚನ್ನಲ್ಲೇ ಸಿಗುವಂಥ ಹಾಗೂ ನಾವು ದಿನನಿತ್ಯಲೂ ಯೂಸ್ ಮಾಡುವಂಥ ಒಂದು ವಸ್ತು. ಸೊ ಬನ್ನಿ, ಅದನ್ನು ಯಾವ ರೀತಿ ಯೂಸ್ ಮಾಡಬೇಕು ಅನ್ನೋದನ್ನು ತೋರಿಸ್ಕೊಡ್ತೀನಿ. ದಯವಿಟ್ಟು ಯಾರು ವಿಡಿಯೋನ ಸ್ಕಿಪ್ ಮಾಡದೆ ಕಂಪ್ಲೀಟಾಗಿ ನೋಡ್ಕೊಳ್ಬೇಕು ಅಂತ ಕೇಳ್ಕೊಳ್ತಾ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನೋಡಿ, ಈ ಬಟನ್ ರೋಸ್ಗೆ ಹಾಗೂ ಇನ್ನೊಂದು ನೆಕ್ಸ್ಟ್ ವೈಟ್ ಬಟನ್ ವೈಟ್ ಗುಲಾಬಿ ಗಿಡಕ್ಕೆ ನಾನು ಫರ್ಟಿಲೈಸರ್ ಮಾಡ್ತೀನಿ. ನಾನು ಇಲ್ಲಿ ನಮ್ಮ ಕಿಚನಲ್ಲಿ ಸಿಗುವಂಥ ಕಾಫಿ ಪೌಡ್ರನ್ನು ತಗೊಳ್ತಾ ಇದ್ದೀನಿ. ಎರಡು ರೂಪಾಯಿ coffee powder ಪೌಚ್ ಇದು. ನೋಡಿ, ಎರಡು ರೂಪಾಯಿದ್ದು ನಮಗೆ ಪ್ರತಿಯೊಂದು ಅಂಗಡಿಯಲ್ಲೂ ಸಿಕ್ಕೇ ಸಿಗುತ್ತೆ ಹಾಗೂ ನಮ್ಮ ಕಿಚನ್ನಲ್ಲೂ ಈ ರೀತಿ ಪೌಚಸ್ ಇದ್ದೇ ಇರುತ್ತೆ. ಈ ರೀತಿ ನಾನು ಒಂದು ಪೌಚ್ ತೊಗೊಂಡ್ಬಿಟ್ಟು ಅದನ್ನು ಸ್ಪೂನ್ನಲ್ಲಿ ಮೆಜರ್ ಮಾಡಿದ್ರೆ ಒಂದು ಸ್ಪೂನ್ನಷ್ಟು coffee powder ಇದೆ. ಇದನ್ನು ಈ ರೀತಿ ಮಣ್ಣಿನಲ್ಲಿ ನಾವು ಮಣ್ಣನ್ನು ಸ್ವಲ್ಪ ಲೂಸ್ ಮಾಡ್ಕೊಂಡ್ಬಿಟ್ಟು ಪಾಟ್ ತುಂಬಾ ಸ್ಪ್ರೆಡ್ ಮಾಡಿ ಈ ರೀತಿ ಮಣ್ಣಿನಿಂದ ಕವರ್ ಮಾಡೋದ್ರಿಂದ ನಿಮ್ಮ ಗಿಡದಲ್ಲಿ ಬೆಳವಣಿಗೆ ಚೆನ್ನಾಗಿ ಆಗೋದ್ರ ಜೊತೆಗೆ ಮೊಗ್ಗುಗಳು ಯಾವುದೇ ರೀತಿ ಡ್ರಾಪ್ ಆಗದೆ ಚೆನ್ನಾಗಿ ಸಂಪೂರ್ಣವಾಗಿ ಅರಳುತ್ತೆ ಹಾಗೂ ಎಲೆಗಳಲ್ಲೂ ಕೂಡ ಇದು ಒಳ್ಳೆಯ ಆಹಾರವನ್ನು ತಯಾರು ಮಾಡೋದಕ್ಕೆ ಸಹಾಯ ಮಾಡುತ್ತೆ. ಕಾಫಿ ಪೌಡರ್ನಲ್ಲಿ ನೈಟ್ರೋಜನ್ ಹೇರಳವಾಗಿರೋದ್ರ ಜೊತೆಗೆ ಇದರಲ್ಲಿ ಫಾಸ್ಫೇಟ್, ಪೊಟ್ಯಾಶ್ ಜೊತೆಗೆ ಸಾರಜನಕವೂ ಕೂಡ ಚೆನ್ನಾಗಿ ಇರೋದ್ರಿಂದ ಗುಲಾಬಿ ಗಿಡಕ್ಕೆ ಅತ್ಯಂತ ಉತ್ತಮ ಪೋಷಕಾಂಶವಾಗಿದ್ದು ಮತ್ತು ಹೊಸ ಎಲೆಗಳ ಬೆಳವಣಿಗೆಗೆ, ಕಾಂಡದ ಬೆಳವಣಿಗೆಗೆ ಬೆಳವಣಿಗೆಯನ್ನು ಇಂಪ್ರೂವ್ ಮಾಡಿ ಮಣ್ಣಿನ ಆರೋಗ್ಯವನ್ನು ಕೂಡ ಇದು ಹೆಚ್ಚು ಮಾಡುತ್ತೆ. ಸೊ ಹಾಗಾಗಿ coffee powder ಗುಲಾಬಿ ಗಿಡಕ್ಕೆ ತುಂಬ ಇಷ್ಟವಾದಂತಹ ಒಂದು ಆಹಾರ ಅಂತಲೇ ಹೇಳ್ಬೋದು. ಕಾಫಿ ಪೌಡ್ರನ್ನು ಗುಲಾಬಿ ಗಿಡಕ್ಕೆ ಹಾಕೋದ್ರಿಂದ ಆಗುವಂಥ ಪ್ರಯೋಜನಗಳೇನು ಅಂತಂದರೆ, ಗುಲಾಬಿ ಗಿಡದ ಮೊಗ್ಗುಗಳು ಅರ್ಧಕ್ಕೆ ಅರಳ್ತಾ ಇದ್ದರೆ ಅಥವಾ ಮೊಗ್ಗುಗಳು ಡ್ರಾಪ್ ಆಗ್ತಾ ಇದ್ದರೆ, ಹೂವಿನ ಬಣ್ಣ ಫೇಡ್ ಆಗ್ತಾ ಇದ್ದರೆ, ಅಂದರೆ ಲೈಟ್ ಕಲರಲ್ಲಿ ಬರ್ತಾ ಇದ್ದರೆ, ಅದು ಬ್ರೈಟಾಗಿ ಯಾವ ರೀತಿ ಡಾರ್ಕದ ಬಣ್ಣ ಇರುತ್ತೋ ಆ ರೀತಿ ಬರದೆ ಲೈಟ್ ಆಗ್ತಾ ಇದ್ದರೆ ಅದಕ್ಕೆ coffee powder ಒಂದು ಒಳ್ಳೆಯ ಫರ್ಟಿಲೈಸರ್ ಅಂತಲೇ ಹೇಳ್ಬೋದು. ಜೊತೆಗೆ ಗುಲಾಬಿ ಗಿಡದ ಮಣ್ಣು ಪಿ ಎಚ್ ಲೆವೆಲ್ ಅಂದರೆ ಆ್ಯಸಿಡಿಕ್ ಮಣ್ಣನ್ನು ಇಷ್ಟಪಡೋದ್ರಿಂದ ಈ coffee powder ಏನಿರುತ್ತಲ್ಲ ಇದು ಆ ಮಣ್ಣಿನ ಪಿ ಎಚ್ ಲೆವೆಲನ್ನು ಕೂಡ ಬ್ಯಾಲೆನ್ಸ್ ಮಾಡುತ್ತೆ. ಜೊತೆಗೆ ಮಣ್ಣಿನ ಮಣ್ಣನ್ನು ಫಲವತ್ತತೆಯಾಗಿರುವಂತೆ ಇದು ಸಹಕರಿಸುತ್ತದೆ. ಅಷ್ಟೇ ಅಲ್ಲ, ಕಾಫಿ ಪೌಡ್ರನ್ನು ನಾವು ಮಣ್ಣಿನಲ್ಲಿ ಈ ರೀತಿ ಸ್ಪ್ರೆಡ್ ಮಾಡೋದ್ರಿಂದ ಮಣ್ಣು ಟೈಟ್ ಆಗಿದ್ದರೆ, ಗಟ್ಟಿ ಆಗ್ತಾ ಹೋಗ್ತಾ ಇದ್ದರೆ ಬೇರುಗಳು ಉಸಿರಾಡೋದಕ್ಕೆ ತುಂಬ ಪ್ರಾಬ್ಲಮ್ ಆಗುತ್ತೆ ಹಾಗೂ ಬೆಳವಣಿಗೆ ಕೂಡ ನಿಂತು ಹೋಗುವಂಥ ಸಂಭವ ಇರುತ್ತೆ. ಹಾಗಾಗಿ ಈ ಕಾಫಿ ಪೌಡ್ರನ್ನ ಮಣ್ಣಿನಲ್ಲಿ ಈ ರೀತಿ ನಾವು ಹದಿನೈದರಿಂದ ಇಪ್ಪತ್ತು ದಿನಗಳ ಒಳಗಡೆ, ಇಪ್ಪತ್ತು ದಿನಕ್ಕೆ ಒಂದು ಸರ್ತಿ ಮಾತ್ರ ಹಾಕಬೇಕು. ಇಲ್ಲ ಅಂತಂದರೆ ಪಿ ಎಚ್ ಲೆವೆಲ್ ಏನಾಗುತ್ತೆ, ಇಂಬ್ಯಾಲೆನ್ಸ್ ಆಗುತ್ತೆ. ಸೊ ಹಾಗಾಗಿ ಈ ರೀತಿ ಕಾಫಿ ಪೌಡ್ರನ್ನ ಹಾಕೋದ್ರಿಂದ ಮಣ್ಣು ಟೈಟ್ ಆಗಿದ್ದರೆ ಅದನ್ನು coffee powder ಮಣ್ಣನ್ನು ಹಗುರವಾಗಿಸಿ ಅಂದರೆ ಲೂಸ್ ಮಾಡಿ ಅದರಲ್ಲಿ ಏರಿಯೇಷನ್ ಚೆನ್ನಾಗಿ ಆಗೋದಕ್ಕೆ ಕೂಡ ಸಹಾಯ ಮಾಡುತ್ತೆ. ಜೊತೆಗೆ ರೂಟ್ ಡೆವಲಪ್ಮೆಂಟ್ಗೆ ಕೂಡ ಇದು ತುಂಬ ಹೆಲ್ಪ್ ಮಾಡೋದ್ರಲ್ಲಿ coffee powder ಒಂದು ಪ್ರಮುಖವಾದ ಪಾತ್ರವನ್ನು ವಹಿಸುತ್ತದೆ. ಜೊತೆಗೆ ಕಾಫಿ ಪೌಡ್ರನ್ನು ಒಂದು ಲೀಟರ್ ನೀರಿನಲ್ಲಿ ಹಾಫ್ ಟೇಬಲ್ ಸ್ಪೂನ್ನಷ್ಟು ಕಾಫಿ ಪೌಡ್ರನ್ನು ಡೈಲ್ಯೂಟ್ ಮಾಡಿಬಿಟ್ಟು ಎಲೆಗಳ ಮೇಲೆ, ಗಿಡದ ಮೇಲೆ ಫಾಲಿಯರ್ ಸ್ಪ್ರೇ ಮಾಡೋದ್ರಿಂದ ಗಿಡ ಗಿಡಗಳ ಎಲೆಗಳು ಕೂಡ ತುಂಬ ಚೆನ್ನಾಗಿ ಲಶ್ ಗ್ರೀನಾಗಿ ಕಾಣೋದ್ರ ಕಾಣು ಕಾಣುತ್ತೆ. ಅಷ್ಟೇ ಅಲ್ಲ, ಮೊಗ್ಗುಗಳು ಕೂಡ ತುಂಬ ಚೆನ್ನಾಗಿ ಬೆಳವಣಿಗೆ ಆಗುತ್ತೆ. ನೋಡ್ತಿದ್ದೀರಲ್ಲ, ನನ್ನ ಬಟನ್ ಸಾರಿ ಟೈಗರ್ ರೋಸ್ನಲ್ಲಿ ಯಾವ ರೀತಿ ಮೊಗ್ಗುಗಳು ಬಂದು ಬಂದಿದೆ, ಜೊತೆಗೆ ಎಲೆಗಳು ಕೂಡ ಎಷ್ಟು ಲಶ್ ಗ್ರೀನ್ ಆಗಿ ಹಾಗೂ ಹೆಲ್ದಿಯಾಗಿದೆ. ಈ ರೀತಿ ಸ್ಪ್ರೇ ಮಾಡೋದ್ರಿಂದ ಕೂಡ ನಮ್ಮ ಗಿಡ ಆರೋಗ್ಯಕರವಾಗಿತ್ತೆ. ಆದರೆ ನಾನಿಲ್ಲಿ ಸ್ಪ್ರೇ ಮಾಡಿ ತೋರಿಸ್ತಾ ಇಲ್ಲ, ಯಾಕಂತಂದರೆ ಮಳೆ ಯಾವಾಗ ಬರುತ್ತೆ ಅಂತ ಗೊತ್ತಿಲ್ಲ. ಮಳೆ ಬರ್ತಾ ಇರೋ ಕಾರಣದಿಂದ ನಾನು ಸ್ಪ್ರೇ ಮಾಡ್ತಾ ಇಲ್ಲ. ಸ್ಪ್ರೇ ಮಾಡಿದ್ರೂ ಕೂಡ ಅದು ಯಾವುದೇ ರೀತಿ ಉಪಯೋಗಕ್ಕೆ ಬರಲ್ಲ. ಸೊ ಹಾಗಾಗಿ ನಾನು ಮಣ್ಣಿನಲ್ಲೇ ಹಾಕ್ತಾ ಇದ್ದೀನಿ. ಈಗ ಎರಡು ದಿನಗಳಿಂದ ನಮ್ಮ ನಮ್ಮ ಸೈಡೆಲ್ಲ ಮಳೆ ಕಡಿಮೆ ಆಗಿರೋದ್ರಿಂದ ನಾನಿವತ್ತು ಈ ಕಾಫಿ ಪೌಡ್ರನ್ನು ಡ್ರೈ ಆಗಿ ಹಾಕ್ತಾ ಇದ್ದೀನಿ. ಒಂದು ವೇಳೆ ನಿಮ್ಮ ಕಡೆ ಎಲ್ಲ ಬಿಸಿಲಿದ್ದರೆ ನೀವು ಇದನ್ನು ಲಿಕ್ವಿಡ್ ಫಾರ್ಮ್ನಲ್ಲಿ ಕೂಡ ಯೂಸ್ ಮಾಡ್ಬೋದು. ಒಂದು ಲೀಟರ್ ನೀರಿಗೆ ಒಂದು ಟೇಬಲ್ ಸ್ಪೂನ್ನಷ್ಟು ನೀರಲ್ಲಿ ಕಾಫಿ ಪೌಡ್ರನ್ನ ಡೈಲ್ಯೂಟ್ ಮಾಡಿಬಿಟ್ಟು ನೀವು ಸಾಯಿಲ್ನಲ್ಲಿ ಕೊಡ್ಬೋದು. ಮಳೆ ಇದ್ದವರು ಈ ರೀತಿ ಸ್ವಲ್ಪ ಮಣ್ಣು ಲೂಸ್ ಮಾಡ್ಕೊಂಡ್ಬಿಟ್ಟು ಡೈರೆಕ್ಟಾಗಿ ಪೌಡ್ರಲ್ಲಿ ಕೊಡ್ಬೋದು. ಜೊತೆಗೆ ಇನ್ನೊಂದೇನು ಅಂತಂದರೆ, ಗುಲಾಬಿ ಗಿಡದಲ್ಲಿ ನ್ಯೂ ಶೂಟ್ಸ್ ಬಂದು ಅದು ಬರ್ನ್ ಆಗ್ತಾ ಇದ್ದರೆ ಅದನ್ನು ಹೆಲ್ದಿಯಾಗಿ ಬೆಳೆಯಲು ಕೂಡ ಇದು coffee powder ಸಹಕರಿಸುತ್ತೆ. ನೋಡ್ತಾ ಇದ್ದೀರಲ್ಲ, ನನ್ನ ಗಿಡದಲ್ಲಿ ಯಾವ ರೀತಿ ಹೂವುಗಳು, ಮೊಗ್ಗುಗಳು ಜೊತೆಗೆ ನ್ಯೂ ಶೂಟ್ಸ್ ಕೂಡ ಬರ್ತಾ ಇದೆ. ಅದಕ್ಕೆ ಯಾವುದೇ ರೀತಿ ತೊಂದರೆ ಆಗದಂತೆ ನಾವು ಕಾಪಾಡ್ಕೊಳ್ಬೇಕು ಅಂತಂದರೆ coffee powder ಅದರಲ್ಲಿ ಒಂದು ಪ್ರಮುಖವಾದ ಅಂಶವನ್ನು ಅಂಶವಾಗಿ ನಾವು ಉಪಯೋಗ ಮಾಡ್ಕೊಳ್ಬೋದು. ಕಾಫಿ ಪೌಡ್ರಲ್ಲಿ ಪೊಟ್ಯಾಶ್ ಇರೋದ್ರಿಂದ ಮೊಗ್ಗುಗಳು ಡ್ರಾಪ್ ಆಗದಂತೆ ಇದು ತಡೆಯೋದಕ್ಕೆ ಸಹಾಯ ಮಾಡುತ್ತೆ. ನೋಡಿ, ಇದನ್ನು ನೀವು ತಿಂಗಳಿಗೆ ಒಂದು ಸರ್ತಿ ಅಷ್ಟೇ ಯೂಸ್ ಮಾಡ್ತಾ ಹೋಗಬೇಕು. ಇದೇ ಹೂಗಳು ಹೆಚ್ಚು ಬರಲಿ ಅಥವಾ ಹೂಗಳು ಕ ಜಾಸ್ತಿ ಸಂಖ್ಯೆಯಲ್ಲಿ ಬರಲಿ, ದೊಡ್ಡದಾಗಲಿ ಅಂತ ನೀವು ಎಂಟು ದಿನಕ್ಕೆ ಹತ್ತು ದಿನಕ್ಕೆ ಒಂದು ಸರ್ತಿ ಯೂಸ್ ಮಾಡೋಕ್ಕೆ ಹೋಗಬೇಡಿ. ಇದು ಮಣ್ಣಿನಲ್ಲಿ ಪಿ ಎಚ್ ಲೆವೆಲನ್ನು ಇಂಬ್ಯಾಲೆನ್ಸ್ ಮಾಡೋದ್ರ ಜೊತೆಗೆ ಗಿಡ ಕೂಡ ನಾಶ ಆಗುತ್ತೆ. ಸೊ ಹಾಗಾಗಿ ಇದನ್ನು ನೀವು ಇಪ್ಪತ್ತರಿಂದ ಹದಿನೈದರಿಂದ ಇಪ್ಪತ್ತು ದಿನಗಳ ಒಳಗಡೆ ಒಂದು ಸರ್ತಿ ಮಾತ್ರ ಇದನ್ನು ಯೂಸ್ ಮಾಡ್ಕೊಳ್ಬೇಕು. ನೋಡಿ ಯಾವ ರೀತಿ ಗಿಡದಲ್ಲಿ ಮೊಗ್ಗುಗಳು ಬರ್ತಾ ಇದೆ ಅಂತ. ಈ ರೀತಿ ನಾವು ಗುಲಾಬಿ ಗಿಡಕ್ಕೆ ಫರ್ಟಿಲೈಸರ್ ಮಾಡೋದ್ರಿಂದ ನಾವು ಒಳ್ಳೆಯ ಹೆಲ್ದಿ ಗಿಡವನ್ನು ಬೆಳೆಸ್ಕೊಳ್ಬೋದು ಬಹುದು ಅನ್ನೋದನ್ನು ನೋಡಿದ್ರಲ್ಲ. ಸೊ ನೋಡಿ, ಈ ರೀತಿ ಕಾಫಿ ಪೌಡ್ರನ್ನು ನಾವು ಯೂಸ್ ಮಾಡೋದ್ರಿಂದ ಗುಲಾಬಿ ಗಿಡವನ್ನು ಚೆನ್ನಾಗಿ ಹೆಲ್ದಿಯಾಗಿ ಬೆಳೆಸೋದ್ರ ಜೊತೆಗೆ ಹೂಗಳನ್ನು ಸಹಿತ ನಾವು ಹೆಚ್ಚಿನ ಸಂಖ್ಯೆಯಲ್ಲಿ ಪಡ್ಕೊಳ್ಬೋದು. ಸೊ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಿಮಗೆ ಲೈಕ್ ಆಗಿದ್ದರೆ ದಯವಿಟ್ಟು ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡೋದನ್ನು ಮರಿಬೇಡಿ.